ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಪ್ಪಾ ಇದು ಭಾನುಮತಿ Shotಗೆ,ವಿಜಿ ಡಮಾರ್! ಹಾಗಿದ್ರೆ ಆಗಿದ್ದೇನು, ಆಗ್ತಿರುವುದೇನು ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಇಲ್ಲಿ ಶ್ರುತಿ ತನ್ನ ತಂದೆನ ಸಾಯಿಸಿದ್ದು ನಾನೇ ಅಂತ ಒಪ್ಕೊಂಡೇ ಬಿಟ್ಲು, ಸಾಕ್ಷಿ ಸಮೇತ ಪ್ರೂವ್ ಮಾಡ್ಕೊಂಡೇ ಬಿಟ್ಲು. ಇದನ್ನೆಲ್ಲ ನೋಡಿದ್ದೆ ಗೀತಾ, ವಿಜಿ, ಸುಧಾರಾಣಿ ಎಲ್ಲ ಕೂಡ ಪ್ಯಾನಿಕ್ ಆಗಿ ಶಾಕ್ ಆಗ್ತಿದ್ದಾರೆ. ಆದ್ರೆ ಇಲ್ಲಿ ಜಡ್ಜ್ ಮಾತ್ರ ಜಡ್ಜ್ಮೆಂಟ್ ಕೊಡುವುದಕ್ಕೆ ಮುಂದಾಗೇ ಬಿಟ್ರು. ಭಾನುಮತಿ ತಪ್ಪು ಮಾಡಿದ್ದಾರೆ ಅನ್ನೋದು ಎಲ್ಲ ರೀತಿ ಸಾಕ್ಷಿಲಿ ಪ್ರೂವ್ ಆಗ್ತದೆ. ಆದ್ರೆ ಅದಕ್ಕೂ ಮುಖ್ಯವಾಗಿ ಶ್ರುತಿ, ಭಾನುಮತಿ ಸೂರ್ಯಪ್ರಕಾಶ್ ಅವರ ಮಗಳು ಬಂದು ಈ ತಪ್ಪು ಮಾಡಿದ್ದು ನಾನೇ ಅಂತ ಖುದ್ದಾಗಿ ಒಪ್ಕೋತಿದ್ದಾರೆ. ಜೊತೆಗೆ ಸಾಕ್ಷಿನ ಕೂಡ ಕೊಟ್ಟಿದ್ದಾರೆ. ಎರಡನ್ನ ಪರಿಶೀಲಿಸಿ ನೋಡಿದಾಗ ಇಲ್ಲಿ ಶ್ರುತಿ ತಪ್ಪು ಮಾಡಿರುವುದು ಕಂಡು ಬರ್ತದೆ. ಹಾಗಾಗಿ ಶ್ರುತಿಗೆ 7 ವರ್ಷಗಳ ಕಾಲ ಕಾರಾಗೃಹ ಶಿಕ್ಷೆಯನ್ನ ವಿಧಿಸಲಾಗಿದೆ ಅಂತ ಹೇಳಿ ಜಡ್ಜ್ಮೆಂಟ್ನ ಕೊಟ್ಟೇ ಬಿಟ್ರು. ಈ ಕಡೆ ಭಾನುಮತಿ ಕಟಕಟೆಯಲ್ಲಿ ಕುಸ್ತು ಹೋಗೇ ಬಿಟ್ರು. ಏನಪ್ಪಾ ಇದು, ನಾನು ನನ್ನ ಮಗಳನ್ನ ಜೈಲು ಕಳಿಸ್ಬೇಕಾ, ನನ್ನ ಮಗಳು ಜೈಲ್ಗೆ ಹೋಗ್ಬೇಕಾ, ಶಿಕ್ಷೆ ಅನುಭವಿಸ್ಬೇಕಾ ಅಂತ. ಆದ್ರೆ ಇದೆಲ್ಲವನ್ನ ವಿಜಯ್ ಮತ್ತೆ ಗೀತಾ, ಸುಧಾರಾಣಿ ಎಲ್ಲರೂ ಕೂಡ ಸಾಕ್ಷಿಯಾಗಿ ನಿಂತು ನೋಡ್ತಿದ್ದಾರೆ. ನಂತರ ಈ ಕಡೆ ಮಗಳನ್ನ ಕರ್ಕೊಂಡು ಹೋಗ್ತಿದ್ದಾಗೆ ಕಣ್ಣೀರ್ ಹಾಕೊಂಡು ಓಡ್ ಬಂದು ಮಗಳನ್ನ ಅಪ್ಕೊಂಡು, ಯಾಕೆ ಮಗಳ ಈ ರೀತಿ ಮಾಡ್ಬಿಟ್ಟೆ, ನೀನ್ ಈ ರೀತಿ ಮಾಡಬಾರ್ದು ಅಂತಾನೆ ಅಲ್ವಾ ನಿನ್ಗೆ ಅಷ್ಟೆಲ್ಲ ಹೇಳಿ ನಿನ್ನ ಹೊರಗಡೆ ಕಳಿಸಿದ್ದು, ಆದ್ರೆ ಸರಿಯಾಗಿ ಟೈಮಿಗೆ ಬಂದು ನಿನ್ನ ಮೇಲೆ ಹಾಕೊಂಡ್ಯಲ್ಲ, ನೀನ್ ಮಾಡಿರೋ ತಪ್ಪನ್ನ ಯಾಕೆ ಒಪ್ಕೊಂಡೆ, ನೀನ್ ಮಾಡಿರೋ ತಪ್ಪನ್ನ ಒಪ್ಕೊಂಡಿದ್ದೆ ನಾನು ನಿನ್ ಜೀವನ ಚೆನ್ನಾಗಿರ್ಬೇಕು ಅಂತಲ್ವಾ, ಯಾಕೆ ಒಪ್ಕೊಂಡ್ಬಿಟ್ಟೆ, ಯಾಕೆ ಬಂದು ಸತ್ಯ ಹೇಳಿ ನನ್ನ ಬಚಾವ್ ಮಾಡ್ಬಿಟ್ಟೆ, ಜಡ್ಜ್ಮೆಂಟ್ ನಿನ್ಗೆ ಶಿಕ್ಷೆ ಕೊಟ್ಟೇ ಬಿಟ್ರಲ್ಲ ಮಗಳೇ, ಈ ಏಜಲ್ಲಿ ನೀನ್ ಇದನ್ನೆಲ್ಲ ಅನುಭವಿಸ್ಬೇಕಾ, ಇದನ್ನೆಲ್ಲ ನೋಡ್ಬಾರ್ದು ಅಂತ ತಾನೆ ನಾನು ಅದನ್ನೆಲ್ಲ ಮಾಡಿದ್ದು ಅಂತ ಹೇಳ್ತಿದ್ರೆ, ಇಲ್ಲಮ್ಮ ನೀನು ತುಂಬಾ ಒಳ್ಳೆಯವಳು, ನಿನ್ ಕಣ್ಣಲ್ಲಿ ಕಣ್ಣೀರ್ ಬರಬಾರ್ದು, ತಪ್ಪು ಮಾಡದಿರೋ ತಪ್ಪಿಗೆ ನೀನ್ ಇಷ್ಟು ದಿನ ಅನುಭವಿಸಿ ಎಲ್ಲರ ಮುಂದೆ ಕೆಟ್ಟವಳಾಗಿದ್ ಸಾಕು, ತಪ್ಪು ಅನ್ನೋದು ನನಗೆ ಕೊನೆ ಆಗ್ಬಿಡ್ಲಿ ಅಂತಾನೆ ನಾನು ಬಂದಿದ್ದು, ಇನ್ ಏನೇ ಇದ್ರು ನೀನ್ ಚೆನ್ನಾಗಿರ್ಬೇಕಮ್ಮ, ಅಣ್ಣನ ಜೊತೆ ಚೆನ್ನಾಗಿರು, ನೀನ್ ಮಾಡಿರೋ ತಪ್ಪೆಲ್ಲ ಕೂಡ ನಿನ್ನಿಂದ ಕಳಿಸ್ಬೇಕು ಅಂತ ಹೇಳ್ತಿದ್ರೆ ಊರಿನ ಜನಗಳು ಏನೇ ಹೇಳಿ ನನ್ನನ್ನು ಸುಳ್ಳಿ ಕಳ್ಳಿ ಅಂದ್ರು ನನ್ಗೇನು ಯೋಚನೆ ಇರಲಿಲ್ಲ, ನನ್ನ ಮಗಳು ಚೆನ್ನಾಗಿದ್ಲು ಅಂತ. ಆದ್ರೆ ಈಗ ನಾನು ತಪ್ಪು ಮಾಡಿಲ್ಲ ಅಂತ ಯಾರು ಎಷ್ಟೇ ಹೇಳಿದ್ರು ನನ್ನ ಮಗಳು ಜೈಲ್ಗೆ ಹೋಗಿದ್ದಾಳೆ, ನಾನು ಹೀಗೆ ನೆಮ್ಮದಿ ಆಗಿರ್ಲಿ ಅಂತ ಹೇಳಿ ಅಪ್ಕೊಂಡು ಕಣ್ಣೀರು ಹಾಕ್ತಿದ್ದಾರೆ. ವಿಜಿ, ಗೀತಾ ಎಲ್ಲರೂ ಕೂಡ ಇದನ್ನ ನೋಡ್ತಿದ್ದಾರೆ. ನಂತರ ಈ ಕಡೆ ಯಾರಿಗೂ ಕಾಣ್ದಾಗೆ, ನೋಡು ಮಗಳ, ನನಗೋಸ್ಕರ ಜೈಲ್ಗೆ ಹೋಗ್ತಿದ್ಯಾ, ಇನ್ನು ನಾನು ಆಚೆ ಬಂದಿದ್ದಾಯ್ತು, ಇನ್ನೇನೇ ಇದ್ರು ನನ್ನ ಆಟ ಶುರು ಮಾಡ್ತೀನಿ, ಹೇಗಿರುತ್ತೆ ನೋಡ್ತಾರೋ, ಜೊತೆಗೆ ಆದಷ್ಟು ಬೇಗ ಮಗಳ ನಿನ್ನ ಹೊರಗಡೆ ಕರ್ಕೊಂಡು ಬರ್ತೀನಿ ಅಂತ ಹೇಳ್ತಾರೆ. ನಂತರ ಈ ಕಡೆ ಕಣ್ಣೀರ್ ಹಾಕೊಂಡು ಕೂತಿದ್ದಾರೆ. ಅಲ್ಲಿಗೆ ಮಗ ಕಿರಣ್ ಬರ್ತಾನೆ. ಏನದು ಏನದಮ್ಮ, ನಾಚಿಕೆ ಆಗೋದಿಲ್ವಾ ನಿನಗೆ? ಸ್ವಂತ ನನ್ನ ತಂಗಿ ನಿನ್ನ ಮಗಳನ್ನೇ ನಿನಗೋಸ್ಕರ ಬಳಸ್ಕೊಂಡು ಅವಳನ್ನ ಜೈಲಿಗೆ ಕಳಿಸ್ಬಿಟ್ಯಲ್ಲ ಅಂತ ಕೇಳ್ತಿದ್ದಾನೆ. ಏನ್ ಮಾತಾಡ್ತಿದ್ಯಾ ಕಿರಣ್ ನೀನು?
ನಾನು ಅವಳು ಈ ಆಪಾದನೆನ ಹೊತ್ಕೋಬಾರ್ದು, ಅವಳು ಮಾಡಿರೋ ತಪ್ಪನ್ನ ಅಂತಾನೆ ನನ್ನ ಮೇಲೆ ಹಾಕೊಂಡಿದ್ದು, ನಾನು ಅವಳನ್ನ ದೂರ ಇಟ್ಟಿದ್ದು. ಆದ್ರೆ ಇವಾಗ ನೋಡಿದ್ರೆ ನೀನು ಈ ರೀತಿ ಮಾತಾಡ್ತಿದ್ಯಲ್ಲ ಅಂದಾಗ ಏನ್ ಮಾತಾಡ್ತಿದ್ಯಮ್ಮ, ನೀನ್ ಎಂತವಳು ಅಂತ ಗೊತ್ತು, ನಿನ್ ಮಾತನ್ನ ನಾನು ಯಾವುದೇ ಕಾರಣಕ್ಕೂ ನಂಬೋದಿಲ್ಲ. ಮಗಳನ್ನ ಯೂಸ್ ಮಾಡ್ಕೊಂಡಿದ್ಯಾ, ನೀನ್ ಮಾಡಿರೋ ತಪ್ಪನ್ನ ಅವಳನ್ನ ಒಪ್ಕೊಳ್ಳೋ ಹಾಗೆ ಮಾಡಿದ್ಯಾ ಅಂತಿದ್ರೆ, ಇಲ್ಲ ಕಿರಣ್, ನಿಜವಾಗ್ಲೂ ತಪ್ಪು ಮಾಡಿದ್ದು ಶ್ರುತಿನೇ, ಆದ್ರೆ ಆ ತಪ್ಪು ನನ್ನ ಮಗಳ ಮೇಲೆ ಹೋಗ್ಬಾರ್ದು, ಅವಳಿಗೆ ಶಿಕ್ಷೆ ಆಗತ್ತೆ, ಅವಳ ಜೀವನ ಹಾಳಾಗತ್ತೆ ಅಂತಾನೆ ನಾನು ಆ ಆಪಾದನೆಯನ್ನ ಹೊತ್ಕೊಂಡು ಇದು ಮಾಡಿದ್ದು ಅಂತ ಹೇಳ್ತಿದ್ದಾರೆ. ಜೊತೆಗೆ ಈ ಕಡೆ ಶ್ರುತಿಗೂ ಕೂಡ ತುಂಬಾ ಬಾರಿ ಹೇಳಿದ್ದೆ ನಾನು, ಇದನ್ನೆಲ್ಲ ನನ್ನ ಮೇಲೆ ಹಾಕೋತೀನಿ, ಈ ರೀತಿ ಕೆಲಸಗಳನ್ನ ಮಾಡ್ತಿದ್ದೀನಿ ಅಂತ. ಆಗ ಅವಳು ಕೂಡ ಸುಮ್ಮನಿದ್ಲು. ಆದ್ರೆ ಒಮ್ಮಿಂದ ಒಮ್ಮೆಲೆ ಬಂದು ಈ ರೀತಿ ಮಾಡಿಬಿಟ್ಲು ಅಂತ ನಾನು ಕೂಡ ನೊಂದ್ಕೋತಿದ್ದೇನೆ. ನನ್ನ ಮಗಳು ಜೈಲ್ಗೆ ಹೋಗಿರೋದು ನನಗೆ ಖುಷಿ ಆಗ್ತಿದ್ಯಾ ಅಂತ ಭಾನುಮತಿ ಹೇಳ್ತಿದ್ರ. ಹೌದಾ, ಹಾಗಿದ್ರೆ ನೀನ್ ತಪ್ಪು ಮಾಡ್ದೆ, ಶ್ರುತಿನೇ ಆ ತಪ್ಪು ಮಾಡಿದ್ರೆ ನೀನ್ ಯಾಕೆ ದೊಡ್ಡಮ್ಮ ಮತ್ತೆ ಗೀತಾ ಅತ್ತಿಗೆ ಮೇಲೆ ಎಲ್ಲ ಅಟ್ಯಾಕ್ ಮಾಡಿಸ್ದೆ ಅಂತ ಕೇಳ್ತಿದ್ದಾನೆ ಕಿರಣ್. ಅಯ್ಯೋ ಅದ, ನಾನು ಒಮ್ಮಿಂದಲೇ ತಪ್ಪು ಮಾಡಿದೆ ಅಂತ ಅಂದ್ರೆ ಯಾರು ಕೂಡ ನನ್ನ ನಂಬೋದಿಲ್ಲ, ಅದ್ರಲ್ಲೂ ವಿಜಿ ಅಂತೂ ಅದನ್ನ ನಂಬೋದೇ ಇಲ್ಲ. ಹಾಗಾಗಿ ನಾನು ಕೆಟ್ಟವಳು ಅಂತ ಎಲ್ರ ಮುಂದೆ ಬಿಂಬಿಸ್ಬೇಕಿತ್ತು, ವಿಜಿ ನಾನು ಕೆಟ್ಟವಳು ರಾಕ್ಷಸಿ ಅಂತ ನಂಬ್ಕೋಬೇಕಿತ್ತು. ಅವ್ನು ಹೇಗಿದ್ದ ಅಂದ್ರೆ ವಿಷ ಕೊಟ್ರು ಕೂಡ ಅವನು ಅದನ್ನ ಅಮೃತ ಅಂತ ಕುಡ್ದ್ಬಿಡ್ತಿದ್ದ, ಅಷ್ಟು ನಂಬಿದ್ದ. ಹಾಗಂತ ನಾನ್ ಸಾಯಿಸಿದ್ದೀನಿ ಅಂದ್ರೆ ಖಂಡಿತ ಅವನು ನಂಬ್ತಿರ್ಲಿಲ್ಲ. ಅದಕ್ಕೋಸ್ಕರ ಅದೆಲ್ಲ ನಾನೇ ಬೇಕು ಅಂತ ಡ್ರಾಮಾ ಮಾಡಿದ್ದು, ಎಲ್ಲ ಆಪಾದನೆ ನನ್ನ ಮೇಲೆ ಬರ್ಬೇಕು, ನನ್ನ ಮಗಳು ಬಚಾವಾಗ್ಬೇಕು ಅಂತ ಹೇಳ್ತಿದ್ರೆ ಈ ಕಡೆ ಕಿರಣ್ ಏನೋ ಒಂದು ಕೂಡ ಏನ ನಂಬೇಕು ಅಂತ ನನಗೆ ಗೊತ್ತಾಗ್ತಿಲ್ಲ ಅಂತ ಹೇಳಿ ಹೊರಟೆ ಬಿಡ್ತಾನೆ. ಇದೆಲ್ವನ ಕೂಡ ವಿಜಿ ಮತ್ತೆ ಗೀತಾ ಕೇಳಿಸ್ಕೊತಾ ಇದ್ದಾರೆ. ನಂತರ ಈ ಕಡೆ ಸುಧಾರಾಣಿಯವರು ಏನಿಲ್ಲ ನಿಂತಿದ್ರ, ಬನ್ನಿ ಮನೆಗೆ ಹೋಗಿ ಎಲ್ಲ ಕೂಡ ಮಾತಾಡೋಣ ಅಂತ ಹೇಳ್ತಿದ್ದಾರೆ. ಈ ಕಡೆ ಗೀತಾ ಹೀಗಿದಾಯ್ತು, ವಿಜಿ ಖಂಡಿತ ಅನ್ಯಾಯಕ್ಕೆ ಖಂಡಿತ ಜಯ ಸಿಗೋದಿಲ್ಲ, ಅದಕ್ಕೆ ಖಂಡಿತ ಸೋಲಾಗತ್ತ, ಖಂಡಿತ ಇಲ್ಲಿ ಏನೋ ನಡೆದದ, ಏನಾಗ್ತದೆ ಅನ್ನೋದು ನಮಗೆ ಗೊತ್ತಾಗ್ತಿಲ್ಲ, ಶ್ರುತಿ ಯಾಕೆ ಒಮ್ಮಿಂದಲೇ ಬಂದು ಈ ರೀತಿ ಮಾಡಿದ್ಲು ಅಂತಾನೂ ಗೊತ್ತಾಗ್ತಿಲ್ಲ, ಖಂಡಿತ ಭಾನುಮತಿ ಬಚಾವಾಗೋದಕ್ಕೆ ಸಾಧ್ಯ ಇಲ್ಲ, ಖಂಡಿತ ಒಮ್ಮೆಲೆ ಶಿಕ್ಷೆ ಆಗೇ ಆಗತ್ತೆ ಅಂದಾಗ ಎಲ್ಲ ಮುಗ್ದೋಯ್ತಲ್ಲ ಅಂತ ವಿಜಿ ಹೇಳ್ತಿದ್ದಾನೆ. ನಂತರ ಸುಧಾರಾಣಿಯವರು ನಾನು ಹುಡುಕ್ತಾ ಇದ್ದೀನಿ ಪಾಪಿಯಲ್ಲಿ ಅಂತ ಹೇಳ್ತಿದ್ರೆ ಈ ಕಡೆ ವಿಜಿ ಕೂಡ ಹುಡುಕ್ತಿದ್ದಾನೆ. ಅವನ ಮನ್ಸಲ್ಲಿ ಏನಾಗ್ತಿದೆ ಅಂತಾನೆ ಗೊತ್ತಾಗ್ತಿಲ್ಲ, ಗೊಂದಲಕ್ಕೆ ಸಿಕ್ಕಾಕೊಂಡ್ಬಿಟ್ಟಿದ್ದಾನೆ ವಿಜಿ. ನಂತರ ಈ ಕಡೆ ಭಾನುಮತಿ ಮತ್ತೆ ಮಗ ಇಬ್ರು ಕೂಡ ಒಂದ್ ಮನೇಲಿದ್ದಾರೆ. ಈ ಕಡೆ ನಾನು ಬಂದಾಯ್ತು, ನನ್ನ ಮಗಳನ್ನ ಹೊರಗಡೆ ಕರ್ಕೊಂಡ್ ಬರ್ಬೇಕು, ಅವಳು ಬರೋ ತನಕ ನೆಮ್ಮದಿಯಾಗಿರೋಕ್ ಸಾಧ್ಯ ಇಲ್ಲ, ಅವಳು ಬಂದ್ಮೇಲೆ ನಾವ್ ಎಲ್ಲರೂ ಕೂಡ ಖುಷಿಯಿಂದ ಇರಬಹುದು, ಇನ್ನೇನೇ ಇದ್ರೂ ನನ್ನ ಶತ್ರುಗಳನ್ನ ಕೂಡ ಆಟ ಆಡಿಸ್ಬೇಕು, ಅವ್ರಿಗೆ ಸರಿಯಾಗಿ ಬಿಸಿ ಮುಟ್ಟಿಸ್ಬೇಕು, ಅವ್ರ ಸರ್ವನಾಶ ಮಾಡಬೇಕು, ಅವ್ರ ಜೊತೆ ಇತ್ಕೊಂಡೇ ಮಾಡಬೇಕು ಅಂತ ಭಾನುಮತಿ ಹೇಳ್ತಿದ್ದಾರೆ. ಜೊತೆಗೆ ನೀನ್ ನನ್ನ ರಕ್ತಾನೆ ಹರಿತಿರೋದು ನಿನ್ ಮೈಯಲ್ಲಿ ಅನ್ನೋದನ್ನ ಪ್ರೂವ್ ಮಾಡ್ಬಿಟ್ಟೆ ಮಗ್ನೆ ಅಂತ ಹೇಳ್ತಿದ್ದಾರೆ. ಆದ್ರೂ ಕೂಡ ನಿನ್ನಷ್ಟು ಬುದ್ಧಿವಂತ, ನಿನ್ನಷ್ಟು ಬುದ್ಧಿ ಇಲ್ಲ ಅಮ್ಮ ಅಂತ ಹೇಳ್ತಿದ್ದಾನೆ ಕಿರಣ್. ನಂತರ ಈ ಕಡೆ ನಾನು ಹೇಳಿದ್ನಲ್ವ ಅದನ್ನ ಅಲ್ಲೇ ಇಟ್ಟಿದ್ಯಾ ಅಂತ ಕೇಳ್ತಿದ್ದಾನೆ. ಖಂಡಿತ ಅಮ್ಮ ಅಂತ ಹೇಳ್ತಿದ್ದಾನೆ. ಡೈರಿನ ಭಾನುಮತಿ ರೂಮಲ್ಲಿ ಇಟ್ಟಿದ್ದಾರೆ. ಈ ಕಡೆ ಮನೆಗೆ ಬಂತಿದ್ದಾಗ ಈ ಕಡೆ ಚಂದ್ರಿಕಾ, ಶ್ರೀಕರ್ ಎಲ್ರಿಗೂ ಕೂಡ ಶಾಕ್ ಆಗುತ್ತೆ. ಆದರೆ ವಿಜಯ್ ಏನನ್ನ ಕೂಡ ಮಾತಾಡ್ತಾ ಇಲ್ಲ. ಆದರೆ ಎಲ್ಲರೂ ಕೂಡ ಭಾನುಮತಿ ಆಟ ಆಡಿದಾಳೆ, ಮಗಳನ್ನ ಯೂಸ್ ಮಾಡ್ಕೋತಿದ್ದಾಳೆ ಅಂತಿದ್ರೆ ಈ ಕಡೆ ವಿಜಿಗೆ ಅದನ್ನ ನಂಬೋಕೆ ಆಗ್ತಾ ಇಲ್ಲ. ನಂತರ ಈ ಕಡೆ ರೂಮಿಗೆ ಬಂದು ಎಲ್ಲ ಕಡೆ ಹುಡುಕ್ತಿದ್ದಾನೆ. ಫೈನಲಿ ಡೈರಿ ಸಿಕ್ಕೇ ಬಿಡುತ್ತೆ. ಡೈರಿಲಿ ತಾನು ಏನೇನು ಮಾಡ್ತಿದ್ದೆ, ತನ್ನ ಮಗಳಿಗೋಸ್ಕರ ನಾನು ಈ ಆಪಾದನೆನ ನನ್ನ ಮೇಲೆ ಅಂತ ಇನ್ ಡೀಟೇಲ್ ಆಗಿ ಬರ್ತದೆ. ಅದನ್ನ ನೋಡ್ತಿದ್ದಾಗೆ ವಿಜಿಗೆ ಕನ್ಫರ್ಮೇಶನ್ ಸಿಕ್ಕೇ ಬಿಡುತ್ತೆ. ಭಾನುಮತಿ Shotಗೆ,ವಿಜಿ ಡಮಾರ್ ಅಂದಿದ್ದಾಯ್ತು, ವಿಜಯ ಹಳ್ಳಕ್ ಬಿದ್ದಿದ್ದಾಯ್ತು, ಭಾನುಮತಿನ ಮತ್ತೆ ನಂಬಿದ್ದಾಯ್ತು. ಫೈನಲಿ ಈ ಕಡೆ ವಿಜಿ ಮನೆಯವರ ವಿರುದ್ಧ ತಿರುಗಿ ಬಂದಿದ್ದಾನೆ. ಮುಂದೇನಾಗುತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೋಸ್ಕರ ವೆಯ್ಟ್ ಮಾಡಿ.